ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಈ ಲೆವೆನ್ ಡೇ ರಿಲೇಷನ್ಶಿಪ್ ಚಾಲೆಂಜ್ ಮಾಡ್ತಾ ಇದ್ದೀರಾ, ತುಂಬ ಜನ ಒಳ್ಳೆ ರಿಸಲ್ಟ್ಸ್ನ ಬಂದು ನನ್ನ ಹತ್ರ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ ಇದ್ದೀರಾ. ತುಂಬ ಖುಷಿ ಆಯಿತು. ನಿಮ್ಮ ಲೈಫಲ್ಲಿ ಏನೇನು ಚೇಂಜಸ್ ಬರ್ತಾ ಇದೆ ರಿಲೇಷನ್ಶಿಪ್ಸಲ್ಲಿ, ಆ ರಿಲೇಷನ್ಶಿಪ್ಪಿಂದ ಸರಿ ಹೋದಾಗಿಂದ ನಿಮ್ಮ ಹೆಲ್ತಲ್ಲಿ ಏನು ಬದಲಾವಣೆಗಳು ಬರ್ತಾ ಇದೆ, ಅದರಿಂದ ನಿಮ್ಮ ಕರಿಯರಲ್ಲಿ ಎಂಥ ಬದಲಾವಣೆ ಮತ್ತು ನಿಮಗೆ ಹಣಕಾಸು ಹೇಗೆ ಬರ್ತಿದೆ ಎಲ್ಲ ಶೇರ್ ಮಾಡ್ತಾ ಇದ್ದೀರಾ. ನಿಜ ತುಂಬ ಖುಷಿ ಆಯಿತು. ಸೊ ಯಾರೆಲ್ಲ ಇನ್ನೂ ಈ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇಲ್ಲ, ನಿಮ್ಮ ಲೈಫಲ್ಲೂ ಎಲ್ಲ ಪ್ರಾಬ್ಲಮ್ಸ್ ಇದೆ, ಖಂಡಿತ ಶುರು ಮಾಡಿ. ಆದರೆ ನೀವೇನಾದರೂ ಈ ವಿಡಿಯೋನ ಇವತ್ತೇ ಫಸ್ಟು ನೋಡ್ತಾ ಇದ್ದರೆ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಏಳು ದಿನಗಳ ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಡೇ ಒನ್ನಿಂದ ಮಾಡ್ಕೋತಾ ಬನ್ನಿ. Day one, day two, day three, day four, day five, day six, day seven ಮಾಡಿಬಿಟ್ಟು ಆಮೇಲೆ ಈ ವಿಡಿಯೋನ ನೋಡಿ, ಈ ವಿಡಿಯೋಲಿ ಹೇಳಿರೋ ಆ್ಯಕ್ಟಿವಿಟಿನ ಮಾಡಿ. ಸೊ ಈ ಎಲ್ಲ ಆ್ಯಕ್ಟಿವಿಟೀಸ್ ಮಾಡುವಾಗಲೇ ನಿಮಗೆ ತುಂಬ ರಿಯಲೈಸೇಷನ್ ಆಗ್ತಾ ಇದೆ, ಏನೇನೋ ಹೊಸ ವಿಷಯಗಳೆಲ್ಲ ನಿಮ್ಮಲ್ಲಿ ನಿಮಗೆ ಬರ್ತಾ ಇದೆ. ಈ ಡೇ ಎಂಟನೇ ಆ್ಯಕ್ಟಿವಿಟಿ ಏನು ಅಂದರೆ, ಪ್ರತಿಯೊಬ್ಬರ ಲೈಫಲ್ಲಿ ಯಾರೋ ಒಬ್ಬರು ರೋಲ್ ಮಾಡೆಲ್ ಅಂತ ಇರ್ತಾರೆ ಅಲ್ವಾ? ನಿಮಗೂ ಯಾರೋ ಒಬ್ಬರು ರೋಲ್ ಮಾಡೆಲ್ ಅಂತ ಇದ್ದೇ ಇರ್ತಾರೆ. ಅದು ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ಯಾರೋ ನಿಮ್ಮ ಬಂಧು ಬಳಗದಲ್ಲಿ ಯಾರಾದರೂ, ಅಥವಾ ಫ್ರೆಂಡು, ಅಥವಾ ಆ್ಯಕ್ಟ್ ಆ್ಯಕ್ಟರ್ಸು, ಅಥವಾ ಪೊಲಿಟಿಷಿಯನ್ಸು, ಅಥವಾ ಗ್ರೇಟ್ ಸ್ಕಾಲರ್ಸು, ವಿವೇಕಾನಂದ, ಅಬ್ದುಲ್ ಕಲಾಂ ಅಂತ ಅವರು, ಈ ಥರ ಯಾರೋ ಒಬ್ಬರು ರೋಲ್ ಮಾಡೆಲ್ ಅಂತ ಖಂಡಿತ ಇರ್ತಾರೆ ಅಲ್ವಾ? ಸೊ ಆ ರೋಲ್ ಮಾಡೆಲ್ ಅವರು ಯಾಕೆ ನಿಮಗೆ ರೋಲ್ ಮಾಡೆಲ್, ಅವರಿಂದ ನೀವೇನು ಕಲ್ತ್ರಿ ಲೈಫಲ್ಲಿ, ಆ ಕಲ್ತಿದ್ದು ನಿಮ್ಮ ಲೈಫಲ್ಲಿ ಹೇಗೆ ಯೂಸ್ ಆಯಿತು, ಮುಂಚೆ ಹೇಗಿದ್ರಿ, ಅವರನ್ನು ರೋಲ್ ಮಾಡೆಲ್ ಅಂತ ಅಂದ್ಕೊಂಡ ನಂತರ ನಿಮ್ಮಲ್ಲಿ ಯಾವ ರೀತಿಯಾದ ಬದಲಾವಣೆಗಳು ಬಂತು, ಸೊ ಇದನ್ನೆಲ್ಲ ಲೆಟರ್ ಬರೀಬೇಕು ಅವರಿಗೆ. ಅವರು ಜೀವಂತವಾಗಿದ್ದರೂ ಪರವಾಗಿಲ್ಲ, ಇಲ್ಲ ಅಂದರೂ ಪರವಾಗಿಲ್ಲ. ಈಗ ನಾವು ಯಾರ ಮೇಲೆ ನಮಗೆ ಕಂಪ್ಲೇಂಟ್ಸ್ ಇದೆ, ಅವರು ಆ ಕಂಪ್ಲೇಂಟ್ಸನ್ನೆಲ್ಲ ಫಸ್ಟ್ ಇಲ್ಲಿಂದ ತೆಗಿಬೇಕು ಅಂತ ಅದೆಲ್ಲ ಲೆಟರ್ ಬರೆದ್ವಿ, Ho'oponopono ಹೇಳ್ಕೊಂಡ್ವಿ ಅಲ್ವಾ. ಅದಾದಮೇಲೆ ನೆಕ್ಸ್ಟ್ ಈಗ ಕೆಲವು ಒಳ್ಳೆ ವಿಷಯಗಳನ್ನು ಕೂಡ ನಾವಿಲ್ಲಿ ಇಟ್ಕೊಂಡಾಗ ಅದು ಭಾರ ಆಗಿಬಿಡುತ್ತೆ, ಸ್ಪೇಸ್ ಕನ್ಸ್ಯೂಮ್ ಆಗುತ್ತೆ. ಇವಾಗ ನಿಮ್ಮ ಫೋನಲ್ಲಿ ಹೇಗೆ ಡೇಟಾ ಫುಲ್ ಆಗುತ್ತೋ ಅದೇ ಥರ ನಮ್ಮಲ್ಲಿ ಕೂಡ ಎನರ್ಜಿ ಎನರ್ಜಿ ಸ್ಪೇಸು ಫುಲ್ ಆಗುತ್ತೆ. ಹಾಗಾಗಿ ಆ ಒಳ್ಳೆ ವಿಷಯಗಳನ್ನು ಕೂಡ ತೆಗೆದು ಬರೆಯೋಣ. ಬರೆದಾಗ ನಮ್ಮ ಇನ್ನರ್ ಚೈಲ್ಡ್ ನೋಡ್ತಾ ಇರುತ್ತೆ, ಓಕೆ ಇಲ್ಲಿಂದ ಎಲ್ಲ ಇಳಿಸ್ಕೊಂಡಿದ್ದೀವಿ ಅಂತ. ಹಾಗಾಗಿ ನಿಮ್ಮ ರೋಲ್ ಮಾಡೆಲ್ ಯಾರು ಅನ್ನೋದನ್ನು ಫಸ್ಟು ನೀವು ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ಆ ಬುಕ್ ಆ್ಯಕ್ಟಿವಿಟಿ ಬುಕ್ಕನ್ನು ತಗೊಳ್ಳಿ, day eight ಅಂತ ಬರ್ಕೊಂಡು ಮೈ ರೋಲ್ ಮಾಡೆಲ್ ಅಂತ ಅವ್ರ ಹೆಸರನ್ನು ಬರ್ಕೊಳ್ಳಿ. ಅದಾದಮೇಲೆ my dear ಅಂತ ಅವ್ರ ಹೆಸರು ಬರೆದ್ಬಿಟ್ಟು ಅವರಂದರೆ ನಿಮಗೆ ಯಾಕಿಷ್ಟ, ಯಾಕೆ ಅವರು ನಿಮ್ಮ ಲೈಫಲ್ಲಿ ಒಬ್ಬ ರೋಲ್ ಮಾಡೆಲ್ ಆಗಿದ್ದಾರೆ, ಅವರಿಂದ ನೀವೇನೇನು ಪಾಠವನ್ನು ಕಲ್ತ್ರಿ, ಆ ಪಾಠನ ಕಲಿತು ನಿಮ್ಮ ಜೀವನಕ್ಕೆ ಅದನ್ನು ಹೇಗೆ ಅಳವಡಿಸ್ಕೊಂಡ್ರಿ, ನಿಮ್ಮ ಜೀವನ ಹೇಗೆಲ್ಲ ಬದಲಾಗಿದೆ, ಈಗ ಮುಂಚೆ ಹೇಗಿತ್ತು, ಈಗ ಹೇಗೆ ಬದಲಾಗಿದೆ, ಇಂಥ ವಿಷಯಗಳನ್ನೆಲ್ಲ ಡೀಟೇಲ್ಡಾಗಿ ಬರೀರಿ ಲೆಟರಲ್ಲಿ. ಲೆಟರಲ್ಲಿ ಬರೆದಾಗ ಏನಾಗುತ್ತೆ, ಖಂಡಿತ ಅವ್ರಿಗೂ ಹೋಗಿ ಸೇರತ್ತೆ. ಅವರು ಜೀವಂತವಾಗಿಲ್ಲ ಅಂದರೆ ಅವ್ರ ಆತ್ಮ ನೋಡ್ತಿರತ್ತೆ ಆ ಲೆಟರ್ನ. ಅಷ್ಟೇ ಅಲ್ಲ, ನಾವು ಎಲ್ಲಿಂದ ಸ್ಪೇಸ್ ಖಾಲಿ ಮಾಡ್ತೀವಿ, ಎನರ್ಜಿ ಸ್ಪೇಸ್, ಆಗ ನಮಗಿನ್ನೂ ಏನು ಬೇಕೋ ಮ್ಯಾನಿಫೆಸ್ಟೇಷನ್ಸ್ ಬರುತ್ತೆ. ಸೊ ಈ ಡೇ ಎಂಟನೇ ಆ್ಯಕ್ಟಿವಿಟಿ ಪ್ರತಿಯೊಬ್ಬರೂ ಮಾಡಿ. ಡೇ ಒನ್ನಿಂದ ಮಾಡ್ಕೊಳ್ತಾ ಬನ್ನಿ, ಆಮೇಲೆ ಮಾಡಿ day eight ನ್ನು. ಈ ಆ್ಯಕ್ಟಿವಿಟಿ ಯಾಕೆ ಅಂತ ನೀವು ಬರೆದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಎಷ್ಟೆಷ್ಟೆಲ್ಲ ಇನ್ನೂ ಒಬ್ಬ ವ್ಯಕ್ತಿ ಮೇಲೆ ಹೇಗೆಲ್ಲ ಗೌರವ ಇದೆ, ಎಷ್ಟು ಪ್ರೀತಿ ಇದೆ, ಅದೆಲ್ಲ ನಿಮ್ಗೆ ಇನ್ನೂ ಗೊತ್ತಾಗುತ್ತೆ. ಸೊ ಈ ಆ್ಯಕ್ಟಿವಿಟಿನ ಎಲ್ಲರೂ ಮಾಡಿ. ನಾನು ಮತ್ತೆ ಮುಂದಿನ ಆ್ಯಕ್ಟಿವಿಟಿಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.